ಜಾತ್ರೆಯ ಒಂದು ಆಮಂತ್ರಣ ಬಿಡುಗಡೆ ಕಾರ್ಯಕ್ರಮ ಮತ್ತು ಪ್ರೆಸ್ ಮೀಟು ಇವತ್ತಿನ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಆರಂಭಿಸ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದೊಂದಿಗೆ ಹಾಗೂ ಆ ತಾಯಿಯ ಆಶೀರ್ವಾದದೊಂದಿಗೆ ಜಾತ್ರೆಯು ಸಂಪನ್ನವಾಗಲಿ ಅಂತ ನಾನು ಆಶಿಸಿ ಕಾರ್ಯಕ್ರಮವನ್ನು ಶಿವರವರು ಮುಂದುವರಿಸಬೇಕಾಗಿ ಕೇಳ್ಕೊಳ್ತೇನೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ಮತ್ತು ಪ್ರೆಸ್ ಮೀಟ್ ಕರೆದಿದ್ದು ತಮ್ಮೆಲ್ಲರೊಡನೆ ಬೆರಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ನಿನ್ನೆ ಅಷ್ಟೇ ಸೇರಿದ್ವಿ ನಾವು, ಪುನಃ ಇವತ್ತು ಸೇರ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತಾರರ ಜಾತ್ರೆ ಅಂದರೆ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಮಾರ್ಚ್ ನಾಲ್ಕರವರೆಗೆ ನಡೆಯುವಂಥ ಈ ಜಾತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಜರುಗಿಸಿ ಜಾತ್ರೆಯನ್ನು ಸಂಪನ್ನಗೊಳಿಸಬೇಕಂತ ತಮ್ಮೆಲ್ಲರೊಡನೆ ನಾನು ವಿನಂತಿಸಿ, ಗದ್ದಿಗೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಂಟಪವನ್ನು ತಯಾರು ಮಾಡ್ತಾ ಇದ್ದೇವೆ. ಅದು ಶೀಘ್ರವಾಗಿ ಪ್ರಾರಂಭವಾಗ್ತದೆ ಆ ಕೆಲಸ. ಹಾಗೂ ಜಾತ್ರೆಯಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಸರದಿ ಸಾಲುಗಳ ಸಾಲುಗಳನ್ನು ನಿರ್ಮಿಸಿ ಅವರಿಗೆ ನೆರಳಿನ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತದೆ. ಬಂದಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಟಾಯ್ಲೆಟನ್ನು ನಾವು ಈಗಾಗಲೇ ಉಪದೇವಾಲಯದ ಹಿಂದುಗಡೆ ಮತ್ತು ದೇವಸ್ಥಾನದ ಹಿಂದುಗಡೆ ನಿರ್ಮಿಸ್ತಾ ಇದ್ದೇವೆ. ಹಾಗೂ ಉಳಿಯಲು ಈಗಾಗಲೇ ನಾವು ಯಾತ್ರಿ ನಿವಾಸವನ್ನು ಸುಪರ್ದಿಗೆ ತೆಗೆದುಕೊಂಡು ಅದನ್ನು ಸುಧಾ ಪ್ರಾರಂಭಿಸಿದ್ದೇವೆ. ನಾವು ಈ ಲಾಜು ಎರಡೂ ಕಡೆಗೆ ಕಲ್ಯಾಣ ಮಂಟಪದಲ್ಲಿಯೂ ಸಹ ಜನರಿಗೆ ಉಳಿಯುವ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗ್ತದೆ. ಬಂದಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯ ಸಲುವಾಗಿ ದೇವಸ್ಥಾನದ ಹಿಂದುಗಡೆ ಇರುವ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸುಸಜ್ಜಿತವಾಗಿ ಟೆಂಟನ್ನು ನಿರ್ಮಿಸಿ ಅವರಿಗೆ ಮಧ್ಯಾಹ್ನದ ಊಟವನ್ನು ಸಹ ಏರ್ಪಡಿಸಲಾಗಿದೆ. ಹಾಗೂ ಜಾತ್ರೆಗೆ ಆರೋಗ್ಯ, ಸಾರಿಗೆ, ರೆವೆನ್ಯೂ ಮತ್ತು ನಗರಸಭೆಯವರ ಸಹಕಾರದೊಂದಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅವರಿಗೆ ಏರ್ಪಡಿಸಲಾಗಿದೆ. ಪ್ರತಿಯೊಂದು ವಿಷಯದಲ್ಲಿಯೂ ಪೊಲೀಸರೊಡನೆ ಸಂಪರ್ಕಿಸಿ ಹೆಚ್ಚಿನ ಭದ್ರತೆ ಸಲುವಾಗಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಹಾಗೂ ಸಿ ಸಿ ಟಿ ವಿಯನ್ನು ಸಹ ಅಳವಡಿಸಲಾಗಿದೆ. ಈ ಒಂಬತ್ತು ದಿವಸಗಳ ನಡೆಯುವಂಥ ಜಾತ್ರೆಗೆ ತಾರೀಖು ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಚಂದ್ರಗ್ರಹಣ ಇದ್ದರೂ ಸಹ ಆ ದಿವಸ ದರ್ಶನಕ್ಕೆ ಅವಕಾಶವನ್ನು ಹಾಗೂ ಸೇವೆಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ.
ಇದಿಷ್ಟು ಜಾತ್ರೆಗೆ ನಾವು ತೆಗೆದುಕೊಂಡಂಥ ಮುಂಜಾಗ್ರತಾ ಕ್ರಮ. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದೇವೆ. ನಮಗೆ ಉಪದೇವಾಲಯದ ಹಿಂದುಗಡೆ ಟಾಯ್ಲೆಟ್ ಬಾತ್ರೂಮನ್ನು ಕಟ್ತಾ ಇದ್ದೇವೆ. ಮತ್ತು ಜಾತ್ರೆ ವೇಳೆಯಲ್ಲಿ ಬಂದಂಥ ಈಗ ದೇವಿಯಗೆ ಸಂಬಂಧಪಟ್ಟಂಥವರಿಗೆ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿಯಾಗಿ ದೇವಸ್ಥಾನದ ಹಿಂದುಗಡೆಯೂ ಸಹ ನಾವು ಟಾಯ್ಲೆಟ್ ಬಾತ್ರೂಮನ್ನು ಕಟ್ಟಿಸ್ತಾ ಇದ್ದೇವೆ. ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಈಗಾಗಲೇ ಅಂದಾಜು ಪತ್ರಿಕೆಯನ್ನು ತಯಾರಿಸಿ ನಾವು ನ್ಯಾಯಾಧೀಶರಿಗೆ ಸಲ್ಲಿಸಿದ್ದೇವೆ. ಆದರೆ ಅದು ಇನ್ನೂ ನಮಗೆ ಅನುಮೋದನೆ ಸಿಕ್ಕಿಲ್ಲ.
ಅನ್ನ ಮಂಟಪ ಅಲ್ಲ ಸರ್, ಅನ್ನಬ್ರಹ್ಮ.
ಕಳೆದ ಐ ಕಳೆದ ಐದು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟಿಗೆ ಅಂತಾನೆ ಎಷ್ಟು ಖರ್ಚು?
ಅನ್ನಬ್ರಹ್ಮ ಮಾಡ್ತಾ ಇದ್ದೇವೆ.
ಅಲ್ಲ ಸರ್, ಅಲ್ಲ ಸರ್, ಒಳಗಡೆದು ಗರ್ಭಗುಡಿ ಒಳಗಡೆ ಇರತಕ್ಕಂಥ ಎಂಟೈರ್ನ ಗ್ರಾನೈಟ್ಗೆ ಅಪ್ಗ್ರೇಡ್ ಮಾಡಿದ್ವಿ ಮೊದಲನೇದಾಗಿ.
ಹಾಂ,
ಎರಡನೇದು ಹಿಂದೆ ಬದಿಗೆ ನೀರಿನ ವ್ಯವಸ್ಥೆ ತುಂಬ ತೊಂದರೆ ಆಗಿತ್ತು. ಯಾಕಂದ್ರೆ ನಮ್ಮಲ್ಲಿ ಸಮ್ ಟ್ಯಾಂಕ್ ಇರಲಿಲ್ಲ, ಕೇವಲ ಒಂದು ಪ್ಲಾಸ್ಟಿಕ್ ಟ್ಯಾಂಕ್ ಇಡ್ತಿದ್ರು. ಆ ಸಂದರ್ಭದಲ್ಲಿ ತೊಗೊಂಡು ಅಲ್ಲಿ ಇಟ್ಕೊಂಡು ಮತ್ತೆ ಎಲ್ಲಿಂದ ಸ ಸಂದರ್ಭ ಆದರೆ ಬಾವಿ ಅಲ್ಲಿಂದ ತಂದು ಸೋರ್ಸಲ್ಲಿ ತಂದು ಡಂಪ್ ಮಾಡ್ಕೊಂಡು ಮೇಲ್ಗಡೆ ಅಪ್ ಮಾಡ್ತಿದ್ರು. ಅದು ಬಂದಮೇಲೆ ತೊಂದರೆ ಆಗ್ತದೆ ಅಂದ್ಕೊಳ್ಳಿ. ಐವತ್ತು ಸಾವಿರ ಲೀಟ್ರದ್ದು ಪರ್ಮನೆಂಟ್ ಇವಾಗ ವ್ಯವಸ್ಥೆ ಮಾಡಿದ್ದಾವೆ. ಎರಡು ಬೋರ್ ಹೊಡೆಸಿದಾವೆ, ಎರಡರಲ್ಲೂ ಐದು ಇಂಚು ನಾಲ್ಕೂವರೆ ಇಂಚು ನೀರು ಬಂದಿದೆ. ಈಗ ನೀರಿನ ಸಮಸ್ಯೆ ಎಂಟೈರ್ ದೇವಸ್ಥಾನದಲ್ಲಿ ಪರ್ಮನೆಂಟಾಗಿ ಸಾಲ್ವ್ ಆಗಿದೆ. ಯಾವಾಗಲೂ ಎಲ್ಲೂ ನಾನ್ ಸ್ಟಾಪ್ ಆಗಿ ಅಡುಗೆ ಮನೆ ಕೋಣೆಯಲ್ಲಿ ಲಾ ಅಂತಿಮ ಏನಾದರೂ ಒಂದು ಟೈಮಲ್ಲಿ ಕೈ ಕೊಡ್ತಾ ಇತ್ತು. ಈಗ ಅದು ಯಾವುದೂ ಇಲ್ಲ. ತುಂಬ ಆರಾಮಾಗಿ ಈಸಿಯಾಗಿ ವ್ಯವಸ್ಥಿತವಾಗಿ ನೀರನ್ನ ಇದು ಮಾಡೋ ಥರ ಮಾಡ್ಕೊಂಡಿದ್ದಾವೆ. ಜೊತೆಯಲ್ಲಿ ಎರಡನೇ ಭಾಗದಲ್ಲಿ ಇಡೀ ಸುತ್ತಲೂ ಚಂದ್ರಶಾಲೆ ಮತ್ತು ಘಂಟಾ ಮಂಟಪದ ಪೂರ್ತಿ ಚ ತಾಮ್ರದ ಹೊದಿಕೆ ಕಂಪ್ಲೀಟ್ ಮಾಡಿಸಿದ್ದಾವೆ. ಹಿಂದ್ಗಡೆ ಏನು ಹಳೆಯದು ನಿಮ್ಗೆ ಗೊತ್ತಿದೆ, ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ನಮಗೆ ಭಾಳ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಅದು ಡ್ರೈನೇಜ್ ಸಿಸ್ಟಮ್ ಭಾಳ ಫೇಲ್ ಆಗಿತ್ತು. ಅದನ್ನು ತುಂಬ ಸರಿ ಟ್ರೈ ಮಾಡಿ ರಿಪೇರಿ ಮಾಡ್ಲಿಕ್ಕೆ ನೋಡಿದ್ವಿ, ಆಗಲ್ಲ. ಕೊನೆಗೆ ಅದನ್ನು ಒಡೆಸೇ ಹಾಕ್ಬಿಟ್ವಿ. ಈಗ ಪೂರ್ತಿ ಹೈಟೆಕ್ ತುಂಬ ನೀಟಾಗಿ ಟಾಯ್ಲೆಟ್ ಬಾತ್ರೂಮ್ ನಿರ್ಮಿಸ್ತಾ ಇದ್ದಾರೆ. ಅದು ಪೂರ್ತಿ ನೀಟಾಗಿ ಹೋಗಲಿ ಅಂತ. ಜೊತೆಲಿ ಚಂದ್ರಶಾಲೆ ಇದ್ದಂಥ ಕೋಣನ್ನು ಹಿಂದೆಗೆ ಸ್ವಲ್ಪ ವಿಶಾಲವಾಗಿ ಅದ್ರದ್ದು ಅವ್ರದ್ದು ಹುಲ್ಲು ಎಲ್ಲ ಮೇಲ್ಗಡೆ ಇಡೋ ಥರ ಮಾಡಿ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಪೂರ್ತಿ ಚಂದ್ರಶಾಲೆಯನ್ನು ವೆಕೆಟ್ ಮಾಡಿ ಕೇವಲ ಜನ ಬಳಕೆ, ಭಕ್ತರ ಬಳಕೆಗಾಗಲಿ ಅಂಥೇಳಿ ಅದನ್ನು ಮಾಡಿಸ್ತಾ ಇದ್ದಾರೆ.
ಅಲ್ಲ, ಅದೇ ಅದಕ್ಕೆಲ್ಲ ಐದು ವರ್ಷ ಅವಧಿ ಅಂದಾಜು ಅಂದಾಜು
ಅಂದಾಜು ಎರಡು ಐದು
ಅಂದಾಜು ಏಳರಿಂದ ಎಂಟು ಕೋಟಿ.
ಹಾಂ ಎಂಟು ಕೋಟಿ.
ಕೋಟಿ ನಿಮ್ಮ ಅವಧಿಯಲ್ಲಿ ಇಷ್ಟು ಡೆವಲಪ್ ಮಾಡಿ.
ಹಾಂ ಹೌದು ಹೌದು.
ಹೌದು,
ಈಗ ಇಷ್ಟು ದಿವಸ ಏನಾಗ್ತಿತ್ತು, ಜಾತ್ರೆ ಸಾಮಗ್ರಿಗಳು ಅಂಥೇಳಿ ಎಲ್ಲ ತೊಗೊಂಡು ಅಸೆಂಬ್ಲ್ ಆಗಿದ್ಮೇಲೆ ಒಂದೊಂದು ನಮ್ಮ ಜಾಗದಲ್ಲಿ ಹೋಗಿ ಮತ್ತೆ ಅದನ್ನ ತೊಗೊಂಡೋಗಿ ಇಟ್ಬಿಡ್ತಿದ್ರು. ಅದಕ್ಕೊಂದು ಸರಿಯಾದ ಸೂರು ಇರಲಿಲ್ಲ. ದೇವಸ್ಥಾನದ ಒಳಗಡೆ ಎಲ್ಲ ಕಡೆ ಚಂದ್ರಶಾಲೆ ನೀವು ನೋಡ್ತಿದ್ರಿ, ಎಲ್ಲೆಲ್ಲ ಕೆಲವೊಂದು ಐಟಮ್ ಇರ್ತಿತ್ತು. ಈಗ ಹಾಗಿಲ್ಲ. ವಿಸರ್ಜನಾ ಪೀಠದಲ್ಲಿ ದೊಡ್ಡದು ಇದು ನಡೀತಾ ಇದೆ, ಫೈನಲ್ ಆಗಿದೆ. ನಿನ್ನ ಮೊನ್ನೆ ಆರ್ ಸಿ ಸಿನೂ ಆಗಿದೆ, ಗೋಡನ್ ಆಗಿದೆ. ಜಾತ್ರೆದ ಎಲ್ಲ ಪರಿಕರ ಸೀದಾ ಅಲ್ಲಿಗೆ ಹೋಗ್ತದೆ, ಲೋಡ್ ಅನ್ಲೋಡ್ ಆಗ್ತದೆ, ಲೋಡ್ ಆಗೋ ಅಲ್ಲಿಗೆ ಆಗ್ತದೆ, ಅಲ್ಲಿಗೆ ಅಲ್ಲಿ ಮಾಡಿದ್ವಿ. ಇನ್ಮೇಲೆ ಚಂದ್ರ ದೇವಸ್ಥಾನದಲ್ಲಿ ಯಾವ ಪರಿಕರ ಅದು ಬರೋದಿಲ್ಲ.
ಈಗ ನಿಮ್ದು ಅಲ್ಲಿ ಹಿಂದ್ಗಡೆ ವಸತಿ ಗೃಹ ಇದೆಯಲ್ಲ, ಬಿಸಿನೀರಿಂದ ಸೋಲಾರ್ ಹಾಕಿ.
ಹೌದು, ರೇಟ್ ಮಾಡಿಸಿದ್ರು. ಹಾಂ, ಸೊ ಅದಕ್ಕೆ ನಮ್ದು ಈ ಕಮಿಟಿ ಮುಗಿತಾ ಬಂತು. ಈಗ ನಮಗದು ಈಗ ಎರಡು ಕಡೆ ಯಾವಾಗ ನಾವು ನಮ್ದು ಹೊಸ ಇದಕ್ಕೆ ವಸತಿ ಗೃಹಕ್ಕೆ ಅಂತ ಡಿಮ್ಯಾಂಡ್ ಮಾಡಿದ್ಮೇಲೆ ಅದೊಂದು ಹೊಸ ಟೆಕ್ನಾಲಜಿ ಬಂದಿದೆ. ಅದು ಒಂದು ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಒಂದು ಕಾಯಿನ್ ಹಾಕಿದ್ರೆ ಇಪ್ಪತ್ತು ಲೀಟ್ರಷ್ಟು ಬಿಸಿನೀರು ಬೀಳ್ತದೆ.
ಸೊ ಅದು ತುಂಬ ಚೆನ್ನಾಗಿದೆ. ಯಾಕಂದ್ರೆ ನಾನ್ ಸ್ಟಾಪ್ ಅವ್ರು ಎಷ್ಟೊತ್ತಿಗೆ ಬರಲಿ ಭಕ್ತರಿಗೆ, ಒಂದು ಹನ್ನೊಂದು ಗಂಟೆ ಬರ್ತಾ, ಬೆಳಗ್ಗೆ ಹೊತ್ತು ಬಿಡ್ತಾನೆ ಆರು ಗಂಟೆ ಇಲ್ಲ, ಅವ್ನು ಎಷ್ಟೊತ್ತಿಗೆ ಬಂದು ಒಂದು ಕಾಯಿನ್ ಹಾಕಿದ್ರೆ ಒಂದು ಬಕೆಟ್ ಬಿಸಿ ನೀರು ಸಿಗ್ತದೆ, ತೊಗೊಂಡ್ರೆ ಸ್ನಾನ ಮಾಡಿದ್ರೆ ದೇವಸ್ಥಾನಕ್ಕೆ ಬಂದು ತನ್ನ ಸೇವೆ ಮಾಡಿ ಊಟ ಮಾಡಿ ಹೋಗ್ಬೋದು. ಸೊ ಆ ವ್ಯವಸ್ಥೆ ಇಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಈಗ ಏನು ನಮ್ಮದು ಹೊಸದಾಗಿ ಉಪದೇವದ ಹಿಂದ್ಗಡೆ ನಡೀತಾ ಇದೆಯಲ್ಲ, ಅಲ್ಲಿ ಕೂಡ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೇವೆ. ಮೇಲ್ಗಡೆ ಬಂದಂಥ ಭಕ್ತರಿಗೆ ಈ ಹೆಣ್ಮಕ್ಳಿಗೆ ಸಪ್ರೇಟು, ಗಂಡಸ್ರಿಗೆ ಸಪ್ರೇಟ್ ಮಾಡಿದೆ. ಜೊತೆಯಲ್ಲಿ ನಮ್ಮಲ್ಲಿ ಗೊತ್ತಿದೆ, ಈಗ ಇವ್ರುಗಳು ಬರ್ತಾರೆ, ಬಲಿ ಅಂತ ತೊಗೊಂಡು ಬಂದಾಗ ಅವ್ರಿಗೆ ಏನಾಗ್ತಿತ್ತು, ಇಲ್ಲಿ ಅಲ್ಲಿ ಸ್ವಲ್ಪ ಮೂಲೆಯಲ್ಲಿ ನಿಂತ್ಕೊಂಡು ಅವ್ರು ಇವ್ರ ಮನೆ ರಿಕ್ವೆಸ್ಟ್ ಮಾಡಿ ಮಾಡ್ತೀವಿ. ಈಗ ಅದು ಬೇಡ ಅಂಥೇಳಿ ಅವರಿಗೆ ಆದಂಥ ಪದ್ಧತಿ ಒಂದು ಮೇಲ್ಗಡೆ ಕೋಣೆಗಳು ಕಟ್ಟಿದ್ದಾರೆ. ಅವ್ರು ಒಂದು ಸಣ್ಣ ಅಮೌಂಟ್ ಫೀಸ್ ಕಟ್ಟಿ ಅಲ್ಲಿ ಪರ್ಮಿಷನ್ ತೊಗೊಂಡು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಮಾಡಿದ್ರು.
ಸರ್, ಈಗ ನೀವು ಮಾರಿಕೋಣ ಜಾತ್ರೆಗೆ ಇದ್ ಮಾಡ್ತಿರಲ್ಲ, ಈಗ ಹೊರಗಡೆಗೆ ಕೆಲವು ಭಕ್ತರ ಹತ್ರ ನೀವು ಕಳಿಸ್ತಿರಲ್ಲ.
ಎಲ್ಲ ಅದೊಂದು ಚೂರು ಹೆಂಗಿದೆ ಅಂದರೆ ತೊಗೊಂಡೋಗ್ತಾರೆ ನಮ್ಮ ಎಸ್ಪೆಷಲಿ ನಮ್ಮ ಈಗಿರೋ ಎಕ್ಸಿಸ್ಟಿಂಗ್ ಕೋಣ ಹೋಗ್ಬೇಕಾದ್ರೆ ಸ್ವಲ್ಪ ಅದಕ್ಕೆ ಉದ್ವೇಗ ಸ್ವಲ್ಪ ಜಾಸ್ತಿ, ಮತ್ತು ಬರ್ಬೇಕಾದ್ರೆ ಮಗು ಬಂದಂಗೆ ನೀವು ನಾವು ಯಾರು ಎಳೆದಾಡೋದು ಬೇಡ, ಭಾಳ ನೀಟಾಗಿ ಬರ್ತದೆ. ಅದಕ್ಕೊಂಥರ ಹೆಂಗಾಗ್ತದೆ ಅಂತಂದರೆ ಆ ಹೊರಗೆ ಫಸ್ಟ್ ಬಿಡ್ತಾರಲ್ಲ, ತಿಂಗ್ಳುಗಟ್ಟಲೆ ಒಳಗಡೆ ಇರ್ತದೆ, ಪ್ರಾಕ್ಟೀಸ್ ಮಾಡಿಸಿರ್ತಾರೆ, ಇಲ್ಲಿ ಹೊರಗಡೆ ಕರ್ಕೊಂಡು ಹೋಗೋದು ಬರೋದು ಮಾಡ್ತಾರೆ. ಈಗ ಅದಕ್ಕೋಸ್ಕರನೇ ನಾವು ಅದು ಸ್ವಲ್ಪ ವಿಶಾಲ ಜಾಗದಲ್ಲಿ ಜೊತೆಯಲ್ಲಿ ಬಂದಂಥ ಮರಿ ಕೋಣಗಳ ಜೊತೆ ಅದನ್ನು ಸ್ವಲ್ಪ ಸಂಪರ್ಕಕ್ಕೆ ಬರೋಕೆ ಮಾಡಬೇಕು ಅಂತಲೇ ಈಗ ಚಂದ್ರಶಾಲೆಯಿಂದ ಅದು ಹೊರಗಡೆ ಇಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನದಲ್ಲಿ ಅದ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು ಅಂತ.
ನೀವು ಚಾ
ಯಾರು ನಮಗೆ ಸಾಹೇಬರು, ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬರು ಅಪಾಯಿಂಟ್ ಮಾಡಿದ್ರು, ಅವರೊಂದು ಕರೋನಾ ಟೈಮಲ್ಲಿ ನಮ್ಮ ನಾವು ಅಪಾಯಿಂಟ್ ಆಗಿದ್ವಿ. ಅವಾಗ ಇನ್ನೂ ದೇವಸ್ಥಾನ ಯಾರೂ ಬರ್ತಿರ್ಲಿಲ್ಲ. ಅವಾಗ ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಸಾಹೇಬರು ಒಂದು ಟಾಸ್ಕ್ ಕೊಟ್ಟಿದ್ರು, ಖಾಲಿ ಕೂತ್ಕೊಬೇಡ್ರಿ, ಸುಮ್ಮನೆ ಬಂದಿದ್ವಿ ಅಂತ ಏನು ಕರೋನಾ ಅಂತೇಳಿ ಖಾಲಿ ಕೂತ್ಕೊಳ್ಳೋದು ಬೇಡ, ನಾನು ಬೇಕಾದ್ರೆ ಅಲ್ಲಿ ಡಿಪಾರ್ಟ್ಮೆಂಟಿಗೆ ಹೇಳ್ತೇನೆ, ಸ್ವಲ್ಪ ಅಮ್ಮನ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಪರಿಕರಗಳು ಇನ್ಕ್ಲೂಡಿಂಗ್ ಆಸ್ತಿ ವಿಧಗಳು ಎಲ್ಲೆಲ್ಲಿದೆ ಸ್ವಲ್ಪ ಡೀಟೇಲ್ಸ್ ತೆಗೆದು ಓಡಾಡಿ ಹದ್ದುಬಸ್ತು ಮಾಡುವಂಥ ಕೆಲಸ ಮಾಡಬೇಕು. ಜೊತೆಯಲ್ಲಿ ಒಂದು ಡೇಟ್ ಹಾಕಿದ್ರು, ಎರಡು ತಿಂಗಳು ಅಂದರೆ ಮುಂದಿನ ತಿಂಗಳು ಕೊನೆಯ ವಾರ ಇಪ್ಪತ್ತೇಳನೇ ತಗೊಂಡು ಒಂದು ಡೇಟ್ ಫಿಕ್ಸ್ ಮಾಡಿ ದೇವಸ್ಥಾನದಲ್ಲಿ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಟಿಪ್ಪಣಿ ಮಾಡ್ಕೊಂಡು ನನ್ನನ್ನು ನಮ್ಮ ಬಂದು ಕಾಣಬೇಕು ನೀವು ಅಂತ ಹೇಳಿದರು. ಆವತ್ತಿಂದ ನಾವೇನು ಮಾಡಿದ್ವಿ, ಒಂದೂವರೆ ತಿಂಗಳು ನಮ್ಮ ಇಡೀ ನಮ್ಮ ದೇವಸ್ಥಾನ ಟೀಮ್ ಕರ್ಕೊಂಡು ಪ್ರತಿಯೊಂದು ಸ್ಟಡಿ ಮಾಡಿ ಎಲ್ಲ ಮಾಡಿದಾಗ ಕಂಡು ಬಂದಿದ್ದು ಎಲ್ಲ ಡೀಟೇಲ್ಸ್ನು ಇಪ್ಪತ್ತೈದು ಪಾಯಿಂಟ್ ಪ್ರಕಾರ ತೊಗೊಂಡೋಗಿ ಸಬ್ ಸಾಹೇಬರಿಗೆ ಸಬ್ಮಿಟ್ ಮಾಡಿದ್ವಿ. ಮೊದಲನೇದು ಕಂಡಿದ್ದೆ, ಒಂದೇದು ಫೇಲ್ ಆಗಿದ್ದೆ ಡ್ರೈನೇಜ್ ಸಿಸ್ಟಮ್ ಪ್ರಾಬ್ಲಮ್ ಇತ್ತು, ನೆಕ್ಸ್ಟೇ ನೀರಿಂದಾಗಿತ್ತು. ಆಮೇಲೆ ಅಲ್ಲಿ ಹೋಗಿ ಬರೋರಿಗೆ ಊಟಕ್ಕೆ ಹೋಗಿ ಬರೋ ಜಾಗದಲ್ಲಿ ಮಧ್ಯದಲ್ಲಿ ಸ್ವಲ್ಪ ಕೊಟ್ಟಿಗೆ ಥರ ಆಗಿತ್ತು, ಕೆಲವೇ ಜನ ಬಿಸಿಲು ಮಳೆಯಲ್ಲೇ ನಿಂತ್ಕೋಬೇಕಿತ್ತು. ಇದಿಷ್ಟು ಕಂಡು ಬಂದ ದೃಶ್ಯ. ಆಮೇಲೆ ಪಾರ್ಕಿಂಗು, ಪಾರ್ಕಿಂಗ್ ಜಾಗದಲ್ಲಿ ಕೂಡ ಟಾಯ್ಲೆಟ್ ವ್ಯವಸ್ಥೆ ಸ್ವಲ್ಪ ಅಪ್ಡೇ ಸಮರ್ಪಕವಾಗಿರಲಿಲ್ಲ ಅಂತೇಳಿ ಇದಿಷ್ಟು ವಿಷಯವಾಗಿ ತಿಳ್ಕೊಂಡು, ಆಮೇಲೆ ಈಗ ಎಕ್ಸಿಸ್ಟಿಂಗ್ ಇರೋ ಬಿಲ್ಡಿಂಗಿಗೆ ಪರ್ಮನೆಂಟ್ ಆಗಿ ತಾಮ್ರದ ಹೊದಿಕೆಗೆ ಒಂದು, ಆಮೇಲೆ ಎರಿ ಒಳಗಡೆ ಹಾಕಿರ್ತಕ್ಕಂಥ ಟೈಲ್ಸು ಈಗ ಹೆಂಗಿದೆ ಅಂತಂದರೆ, ಈಗ ತಿಳಿದು ಹೇಳ್ತಾರ ಆಗಿನ ಕಾಲದಲ್ಲಿ ಅದು ಬಾತ್ರೂಮ್ ಯೂಸ್ ಮಾಡಬೇಕಾದ್ರಿಂದ ಟೈಲ್ ಯೂಸ್ ಮಾಡಿದ್ದಾರೆ ಕೆಲವುದೆಲ್ಲ, ಕೆಲವರು ಅದು ಮಾತಾಡಿದ್ರು. ಸೊ ಹಾಗಾಗಿ ಅದು ಗಮನದಲ್ಲಿತ್ತು, ಅದನ್ನೊಂದು ಮಾಡ್ಲಿಕ್ಕೆ ಅವಕಾಶ ಇದ್ದರೆ ಅದೊಂದು ಮಾಡ್ಬೋದು ಅಂತೇಳಿ. ಸೊ ಇಷ್ಟನ್ನು ಒಂದು ಇಪ್ಪತ್ತೈದು ಪಾಯಿಂಟ್ಸ್ ಬರ್ಕೊಂಡು ಹೋದಾಗ ಅವ್ರಿಗೆ ಅದು ಗಮನಕ್ಕೆ ಬಂದು, ಹೌದು ನಾನು ಹೋದಾಗ ನೀವು ನೋಡಿದ್ದಿದ್ದೇನೆ, ಇದು ಇಮ್ಮಿಡಿಯೇಟ್ ಇದು ಮಾಡಿ ಅಂತಾರೆ. ಅವರು ಕೊಟ್ಟ ಆರ್ಡ್ರ್ ಹೇಳಿ ಇವತ್ತವರೆಗೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಹೋದ ವಾರ ಒಂದು.
ಪ್ರಸಾದ ಮಾತ್ರ ಇರೋದಿಲ್ಲ, ದಯವಿಟ್ಟು ಅದೊಂದು ಚೂರು ಹೈಲೈಟ್ ಮಾಡಿ ತಾವು.
ಹಾಂ, ದರ್ಶನ ಸೇವೆ ಇರ್ತದೆ, ಆದರೆ
ದರ್ಶನ ಸೇವೆ ಇರ್ತದೆ, ಪ್ರಸಾದ ಸೇವೆ ಇರುವುದಿಲ್ಲ. ಊಟ ಅನ್ನ ಪ್ರಸಾದ ವ್ಯವಸ್ಥೆ ಇರುವುದಿಲ್ಲ.
ಮೂರನೇ ತಾರೀಕಿಗೆ ಅನ್ನಪ್ರಸಾದ ಇರುವುದಿಲ್ಲ.
ಇರ್ತದೆ ಇರ್ತದೆ ಬಾ ಬಾಕಿ ಎಲ್ಲ ಸೇವೆಗಳು ಇರ್ತದೆ. ಲಡ್ಡು ಪ್ರಸಾದ ನಮ್ಮಲ್ಲಿ ಕೊಡುವಂಥ ಯಾವುದೇ ಪ್ರಸಾದ ರೂಪದಲ್ಲಿ ಯಾವುದೂ ಇರುವುದಿಲ್ಲ. ಕೇವಲ ಅಮ್ಮನ ಅಮ್ಮನ ಸೇವೆ ಮಾತ್ರ ಇರ್ತದೆ. ಅಮ್ಮನ ದರ್ಶನದ ವ್ಯವಸ್ಥೆ ಇರ್ತದೆ. ಹಣ್ಣು ಕಾಯಿನೂ ಇಲ್ಲ, ಒಡೆಯೋದಿಲ್ಲ. ಆ ಮೂರು ಗಂಟೆಯಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೂ ಇರ್ತದೆ. ಬಾಕಿ ಏನು ಅಮ್ಮನ ದರ್ಶನ ಸಿಗುವಂಥ ವ್ಯವಸ್ಥೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ, ಬಿಟ್ಟರೆ ಪ್ರಸಾದ ರೂಪದಲ್ಲಿ ಏನೂ ಕೊಡೋದಿಲ್ಲ.
ಹಣ್ಣಕಾಯಿ ಸೇವೆನೂ ಇಲ್ಲ ಆ ಟೈಮಿಗೆ.
ಹೌದು, ಹಣ್ಣುಕಾಯಿ ಸೇವೆ ನಮ್ಮಲ್ಲಿ ಒಡೆಯೋದಿಲ್ಲ ಅಂತ ಹೇಳಿದಾರೆ, ನೋಡ್ಬೇಕೀಗ. ಈಗ ಅದು
ಹಣ್ಣಕಾಯಿ ಸೇವೆ ಕೊಟ್ಟು ಆ ಪ್ರಸಾದ ಕೊಡ್ಬೇಕಾಯ್ತು.
ಹಾಂ, ಅದಕ್ಕೆ ಈಗ ಅದೊಂದು ಸಮಸ್ಯೆ ಆಗಿ ಪ್ರಸಾದ ರೂಪದಲ್ಲಿ ನಾವೇನು ಕೊಡಬಾರ್ದು ಅಂತ ಆಗಿದೆ. ಯಾಕಂದ್ರೆ ಅದನ್ನ ಬಳಸಬಾರ್ದು ಅಂತ ಈಗ ಅದು
ಟೈಮಿಂಗ್ ಎಷ್ಟು ಗಂಟೆ ತನಕ ಕೊಡೋದಿಲ್ಲ ಅಂತ?
ಮೂರಿಂದ ಆರು ಗಂಟೆ ತನಕ, ಅಂದ್ರೆ ಏಳು ಗಂಟೆ ತನಕ, ಮೂರಿಂದ ಏಳು ಗಂಟೆ ತನಕ.
ಆಮೇಲೆ ಊರು ಟೈಮಿಂಗ್ ಕೊಡ್ತೀವಿ.
ಹೌದು,
ಹೌದು, ಬಾಕಿ ಎಲ್ಲ ಟೈಮ್
ಮೂರು ಗಂಟೆಯಿಂದ ಸಂಜೆ ಏಳು ಗಂಟೆ.
ಹೌದು.
ಈ ಸಲ ವಿಶೇಷ ಅಂದರೆ ಊಟದ ವ್ಯವಸ್ಥೆಯಲ್ಲಿ ಜರ್ಮನ್ ಟೆಂಟ್ ಹಾಕಿ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಸಲ ಊಟದ ವ್ಯವಸ್ಥೆ ಒಳ್ಳೆ ಅಚ್ಚುಕಟ್ಟಾಗಿ ನಡೀತದೆ.
ಅಟ್ ಎ ಟೈಮ್ ಎಷ್ಟು ಜನರು ಒಳಗೆ ಹೋಗ್ಬೋದು?
ಅಟ್ ಎ ಟೈಮ್ ನಮ್ಗೆ ಹತ್ತು ಹದಿನೈದು ಕೌಂಟರ್ ಇರ್ತದೆ,
Continuous
ಕಂಟಿನ್ಯೂಸ್ ಆಗಿ
ಕೌಂಟರ್ ಇರ್ತದೆ. ಹಾಗಾಗಿ ಎಷ್ಟು ಜನ ಬಂದರೂ ಅವಕಾಶ ಇದೆ, ಏನು ತೊಂದರೆ ಇಲ್ಲ.
ಮಧ್ಯದಲ್ಲಿ ಕಂಬ ಬರ್ತಿತ್ತು ಅಂತ ಹೇಳಿ ಈ ಸರಿ ನಮ್ಮ ಮಯೂರಿಂದ ಆನಂದ್ ಗೌಳಿಯವರಿಂದ ಹೊಸದಾಗಿ ಅವ್ರಿಗೇನೋ ಪ್ರಪೋಸಲ್ ತಂದು ನಾಲ್ಕು ಕೋಟಿ ರೂಪಾಯಿ ಜರ್ಮನ್ ಟೆಂಟ್ ಅಂತ ಪ್ರಪೋಸಲ್ ಕೊಟ್ಟರು. ನಾವು ಅದಕ್ಕೆ ಎಸ್ ಅಂತೇಳಿ ಈಗ ಜರ್ಮನ್ ಟೆಂಟ್ ಹಾಕಿ ಮಾಡಿಸ್ತಾ ಇದ್ದೇವೆ. ತುಂಬ ನೀಟಾಗಿರ್ತದೆ ಆ ಊಟದ ಹಾಲು.
ಆಮೇಲೆ ಬೇರೆ ಕಡೆ ಕೆಲವು ದಾನಿಗಳು
ಯಾರು ಕೇಳಿಲ್ಲ.
ಪ್ರಪೋಸಲ್ ಬರಲಿಲ್ಲ, ಬಂದ್ರೆ ನೋಡೋಣ ಅದ್ರ ಬಗ್ಗೆ.
ಯಾವುದು ಬಂದ್ರೆ.
ದೇವಿಗದ್ದಿಗೆ ಮಂಟಪ ಯಾರಿಗೆ ಕೊಟ್ಟಿದ್ರು ಸರ್ ಈ ಬಾರಿ?
ಸರ್, ಪ್ರತಿ ವರ್ಷದಂತೆಯೇ ಈ ಸರಿ ಕೂಡ ನಾವು ಕಾರ್ಕಳದ ವ್ಯಕ್ತಿಯವರಿಗೆ ಕೊಟ್ಟಿದ್ದೇವೆ. ಯಾಕಂದ್ರೆ ಅವರು ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಯಾಕಂದ್ರೆ ಲಾಸ್ಟ್ ಮಿನಿಟಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೂ ಇಮ್ಮಿಡಿಯೇಟಾಗಿ ಪ್ರಾವಿಷನ್ ಕೊಟ್ಟು ಮಾಡ್ಕೊಂಡ್ ಬಂದಿದ್ದಾರೆ.
ರಾಜೇಶ್
ಏನಾದ್ರು ವಿಶೇಷತೆ ಉಂಟು ಈ ಬಾರಿ?
ಈ ವಿಶೇಷ ಮಂಟಪವನ್ನೇ ವಿಶೇಷವಾಗಿ ಮಾಡ್ಕೊಡ್ಲಿಕ್ಕೆ
ಹಾ, ಮಾಡ್ತಾರೆ ಅಂತ ಹೇಳಿ. ಅವ್ರದ್ದು ಲೈಟಿಂಗ್ ಅರೇಂಜ್ಮೆಂಟ್, ಡೆಕೋರೇಷನ್
ಈ ಬಾರಿ
ಭಕ್ತರು ಇರೋದ್ರಿಂದ
ಎಷ್ಟೇ ಹಾಂ
ನಿರೀಕ್ಷೆ ಎಷ್ಟಿದೆ?
ಇಲ್ಲ, ನಿರೀಕ್ಷೆ ಇದೆ, ಕಳೆದ ಸಲದ್ಕಿಂತಲೂ ಹೆಚ್ಚಿಗೆನೇ ಇದೆ.
ನಿರೀಕ್ಷೆ ಅಂದ್ರೆ
ಅಲ್ಲ, ಇದು ಕರೆಕ್ಟ್ ಆದ ಕ್ವಶನ್. ಯಾಕಂದ್ರೆ ಕಂಜೆಷನ್ ಆಗಿ ಒಂದ್ರಿಂದ ಒಂದ್ ಒಂದ್ರಿಂದ ಒಂದು ಜಾತ್ರೆ ಬಂದಿದ್ದ ಜನ ಕಡಿಮೆ ಆಗ್ಬೋದು ಅಂತ ಲಕ್ಷಣವೂ ಇದೆ.
ಹಾಂ
ಯಾಕಂದ್ರೆ ಈಗ ಮಧ್ಯದಲ್ಲಿ ಇದು ಹೆಂಗಾಗಿದೆ, ಒಂದು ತಿಂಗಳ ಮೊದಲೇ ಬಂದಿದ್ರಿಂದ ಎಲ್ಲ ಸ್ಕೂಲ್ಗಳಲ್ಲೂ ಎಕ್ಸಾಮ್ಸ್ ಕಂಟಿನ್ಯೂಸ್ ಅಲ್ಲಿ ನಡೀತದೆ. ಹಾಗಾಗಿ ಏನೂ ಆಗ್ಬೋದು ಸಾಧ್ಯತೆ, ಕಡಿಮೆ ಆಗ್ಬೋದು ಅನ್ನುವಂಥದ್ದು ಇದೆ.
ನಿರೀಕ್ಷೆ-
ಈ ಸಲ ಎಷ್ಟು
ಈ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಆಗ್ಬೋದು ಅಂತ.
ಪ್ರಸಾದ, ಲಡ್ಡು ಪ್ರಸಾದ ನಮ್ಮದೀಗ ನಾಲ್ಕು ಲಕ್ಷ ಟಾರ್ಗೆಟ್ ಮಾಡಿದ್ದಾವೆ.
ಹೋದ್ ಸಲ ಎಷ್ಟು ಮಾಡಿದ್ರಿ?
ಮೂವತ್ತು ಲಕ್ಷ, ನಾಲ್ಕು ಲಕ್ಷ ಮಾಡಿದ್ವಿ.
ಈ ವರ್ಷ ಎಷ್ಟು ಟಾರ್ಗೆಟ್ ಎಷ್ಟು ಲಡ್ಡು?
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ.
ಹೋದ್ ಸಲ ಕಡಿಮೆ ಬೀಳ್ತದೆ.
ರೇಟ್ನಲ್ಲಿ ಏನಾದ್ರು
ಇಲ್ಲ ಇಲ್ಲ, ಕಡಿಮೆ ಬೀಳಿ.
ಹೆಚ್ಚಿಗೆ ಆಯ್ತು, ನೀವು ಮುಟ್ಟಿರ್ಬೇಕು.
ಲಡ್ಡು ರೇಟ್
ಕಳ್ಸಿದೇವೆ ನಾವು.
ಲಡ್ಡುನಲ್ಲಿ ಏನು ಬದಲಾವಣೆ ಇಲ್ಲ.
ಹೌದು.
ಚ ಅದೇ ಪ್ರತಿ ಸರಿ ಹಂಗೆ ಎಂಬತ್ತು ಗ್ರಾಮಿನ ಲಡ್ಡು ಕೊಡಬೇಕು ಅಂತಾಗಿದೆ.
ಎಷ್ಟಿದೆ
ಇಲ್ಲ, ಈ ಸಲ ನೂರು ಗ್ರಾಮಿಂದ ಮಾಡ್ತಾ ಇದ್ದೇವೆ.
ದರ? ದರ
ಹಾಂ, ಒಂದು ಚೂರು ಜ ಹಾಂ ಸ್ವಲ್ಪ ದೊಡ್ಡದ ಸೈಜ್ ಮಾಡಿ
ನೂರು ಗ್ರಾಮಿಂದು ಒಂದು ಲಡ್ಡು
ದರ ಎಷ್ಟು ಎಷ್ಟು ಮಾಡಿದ್ರು?
ಮೂವತ್ತು.
ಮೂವತ್ತು ರೂಪಾಯಿ ಮಾಡಿದ್ವಿ ಒಂದು ಲಡ್ಡು.
ಮೂವತ್ತು ಒಂದು ಲಾಡು.
ಹೌದು, ಒಂದು ಲಾಡು
ಒಂದು ಲಡ್ಡು.
ಬೇರೆ ಯಾವ್ದಾದ್ರು ಸೇವೆ.
ಒಂದು ಕ- ಉಡಿ ರೇಟಲ್ಲಿ ಒಂಚೂರು ಜಾಸ್ತಿ ಆಗಿದೆ ಬೇರೆ
ಹರಕೆ ಹರಕೆ ಇದ್ರಲ್ಲಿ
ಹರಕೆದೆಲ್ಲ
ಇಲ್ಲ, ಬೇರೆ
ಇನ್ನು ಯಾವುದ್ರಲ್ಲೂ ಇಲ್ಲ,
ಸೇಮ್ ಇದೆ, ಎಲ್ಲ ಎಲ್ಲ ಸೇಮ್
ಯಾವುದರಲ್ಲೂ
ಯಾವುದ್ರಲ್ಲೂ ಚೇಂಜ್ ಆಗಿಲ್ಲ,
ಇದೆ, ಅದು ಚೇಂಜ್ ಇಲ್ಲ.
ಲಡ್ಡು ಮತ್ತೆ ಇದರಲ್ಲಿ ಉಂಡಿನ ಮಾತ್ರ ಸ್ವಲ್ಪ ದರ ಹೆಚ್ಚು.
ಉಡಿನಲ್ಲಿ ಮಾತ್ರ. ಹೌದು ಹೌದು ಹೌದು.
ಗುಡಿ ಎಷ್ಟು ಮಾಡಿದ್ರಿ?
ಈಗ ಅಲ್ಲಿ ಆ್ಯಕ್ಚುಲಿ ಬೇಕು ಅಂದ್ರೆ ನೀವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಇಡೀ ಜಾಗ ಸಂತೆಪೇಟೆ ನಡೆಯೋ ಜಾಗ ಪೂರ್ತಿ ಅಮ್ಮನ ಸೇವೆಗೆ ಇಡಬೇಕಾಗ್ತದೆ ನಮ್ಮ ಪರಿಸ್ಥಿತಿ ನೋಡಿದ್ರೆ. ಯಾಕಂದ್ರೆ ಜನ ಬಂದು ನಿಂತ್ಕೊಳ್ಳಿಕ್ಕೆ ಸಾ ಭಾಳ ಕಷ್ಟ. ನಮಗೇನಾಗಿದೆ, ಅದರಲ್ಲೂ ಆದಾಯ ಆಗಬೇಕು ಮತ್ತು ಅದರಲ್ಲೂ ವ್ಯವಸ್ಥೆ ಆಗ್ಬೇಕು. ಹಾಗಾಗಿ ಅದೊಂದು ಸ್ವಲ್ಪ ಸಮಸ್ಯೆ ಕಾಣೋದು.
ಈ ಸಲ ಜಾತ್ರೆಯಲ್ಲಿ ಇದಿಷ್ಟು ಅಂಗಡಿಗಳಲ್ಲಿ ಎಷ್ಟು ಕೊಡ್ತಾ ಇದ್ದೀವಿ?
ಸೊ ಅದೇ ಸೇಮ್ ಏನು ಆ್ಯಸ್ it is ಅದೇ ಜಾ ಹೌದು,
ಜಾತ್ರೆಯಲ್ಲಿ
ಕಾಣಿಕೆನ ಜಾತ್ರೆ ಈ ಉಂಡಿಗೆ ಹಾಕ್ತಾರಲ್ಲ
ಎರಡು
ಹಾಂ
ಭಕ್ತರು,
ಕೊಡ್ತಿಲ್ಲ
ಎಲ್ಲ ಸೇವೆ ಮತ್ತು ಕಾಣಿಕೆ ಹಿಡಿದು ಎರಡು ಕಾಲು ಕೋ ಕೋಟಿ
ಸುಮಾರು ಎರಡು
ಕೋಟಿ
ಅಂದಾಜು.
ಈಗ ಬಹಳ ಜನರಿಗೆ ಬಹಳ ಜನರಿಗೆ ಜಾತ್ರೆಯಲ್ಲಿ ದೇವಸ್ಥಾನಕ್ಕೆ ಬಹಳ ಆದಾಯ ಬರ್ತದೆ.
ಖರ್ಚು ಕಳೆದು.
ಆ ಅದನ್ನ ಯಾಕೆ ಯುಟಿಲೈಸ್ ಮಾಡೋದಿಲ್ಲ ಹೇಳುವಂತ ಒಂದು ಕ್ವಶನ್ ಇದೆ. ಅದಕ್ಕೆ
ಅಲ್ಲ
ಇಲ್ಲ
ನೀವು ನಿನ್ನೆನೂ ಕೂಡ ಯಾರು ಉತ್ತರ ಸರಿಯಾಗಿ ಕೊಡ್ಲಿಲ್ಲ,
ಕ
ಇಲ್ಲ ಕೊಟ್ಟಿದ್ದೇವೆ,
ಅಲ್ಲ, ಖರ್ಚು ಅಷ್ಟೇ ಇದೆ ಅಲ್ಲ.
ಯಾವ ಸಲನೂ ಕೊಡ್ತಾ ಇಲ್ಲ.
ಅಲ್ಲ
ಕೊಟ್ರೆ ಹೌದು.
ಅಲ್ಲ, ಖರ್ಚು ಇರಬಹುದು ಸರಿ, ಅದನ್ನ ನೀವು ಯಾಕೆ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ?
ಅದು ಚರ್ಚೆ ಜಾಸ್ತಿ ಆಗ್ತದೆ.
ಬಹಳ ಜನರಿಗೆ ಯಾಕೆ ಆಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾ ಇದೆ?
ಸರಿ ಸರಿ. ಈಗ ಗೌಡ್ರು ನಿನ್ನೆ ಪ್ರಸ್ತಾವ ಮಾಡಿದ್ರು, ನಿಮ್ಗೆ ಗೊತ್ತಾಯ್ತು ಹೇಗೆ ಅಂತೇಳಿ. ಯಾಕಂದರೆ ಅವ್ರು ಏನು ಮಾಡಿದಾರೆ ಅಂದರೆ ಪ್ರತಿ ಸರಿನೂ ಹೊರಗೆ ನಮ್ಮಲ್ಲಿ ಹಾಕ್ತಾರೆ. ಬರ್ತಕ್ಕಂಥ ಸಿಂಗ್ ಒಂದು ಅಮೌಂಟನ್ನು ಫಿಫ್ಟಿ ಪರ್ಸೆಂಟ್ ತೊಗೊಂಡ್ರಂದ್ರೆ ಜಾತ್ರೆಯಲ್ಲಿ ನಮ್ಮಲ್ಲಿ ಸೇವಿಂಗ್ಸೇ ಇರೋದಿಲ್ಲ. ನಾವು ನಮ್ಮ ಮಾಡ್ತಕ್ಕಂಥ ಇಲ್ಲಿ ಏನು ಕ ಎಕ್ಸ್ಪೆಂಡಿಚರ್ ಇದೆ ಅದಕ್ಕೂ ಅದಕ್ಕೂ ಅಲ್ಲಿ ಒಳಗೆ ಮತ್ತೆ ಕಿತ್ಕೊಂಡು ಹೋಗ್ತಾರೆ. ಪ್ರತಿ ಸರಿ ಇದೇ ಸಮಸ್ಯೆ. ಅಲ್ಲಿ ಅವ್ರು ಕಾಣ್ತದೆ ದೊಡ್ಡ ಮೊತ್ತ ಅಂತ ಹೇಳಿ, ದೊಡ್ಡ ಮೊತ್ತ ಅಷ್ಟು ಇರೋದಿಲ್ಲ, ಯಾಕಂದ್ರೆ ನಮ್ಮ ಖರ್ಚು ಅಷ್ಟೇ ಇರ್ತದೆ. ನೀವು ಸಣ್ಣ ಸಿಂಪಲ್, ನಾವು ಕೇವಲ ಸಿಬ್ಬಂದಿಗಳಿಗೆ, ಪೊಲೀಸ್ ಸಿಬ್ಬಂದಿಗಳಿಗೆ ಕೊಡ್ತಕ್ಕಂಥ ಒಂದು ಊಟದ ವ್ಯವಸ್ಥೆನೇ ಮೂವತ್ತು ಮೂವತ್ತೆರಡು ಲಕ್ಷ ರೂಪಾಯಿ ಹೋಗ್ತದೆ. ಅಲ್ಲಿ ನೀವು ನಾವಿಲ್ಲಿ ಸಾರ್ವತ್ರಿಕವಾಗಿ ಕೊಡುವಂಥ ಇದು ಬಣ್ಣಗಾರಿಕೆ, ಪ್ರತಿಯೊಂದು ಟೆಂಡರು, ಮತ್ತು ಅರೇಂಜ್ಮೆಂಟ್ಸು ಎಲ್ಲದಕ್ಕೂ ಲಕ್ಷಗಟ್ಟಲೆ ಹಣ ಹೋಗಿರ್ತದೆ. ನಮ್ಗೆ ಉಳಿಯೋದೇ ಇಲ್ಲ, ಅದು ಬಂದಿದ್ದು ಅಲ್ಲಿಗೆ ಸಮ ಆಗ್ಬಿಡ್ತದೆ.
ಮೀಟಿಂಗ್ನಲ್ಲಿದ್ದಾರೆ, ಆಮೇಲೆ.
ಅದಕ್ಕೋಸ್ಕರ ನಮ್ಮದು ಇದು ಒಳಂತರ ಬಾಬದಾರು ಕೇವಲ ನಮ್ಮ ಸಾಹೇಬ್ರಿಗೆ ಅಷ್ಟೇ ಗೊತ್ತಿದೆ ಬಿಟ್ಟರೆ ಲೆಕ್ಕಾಚಾರ ಬಿಟ್ಟರೆ ಹೊರಗೆ ಹೋಗಿ ಬರೋದಿಲ್ಲ. ಅದನ್ನ ಹೇಳಿ
ನಾವ್ ಹೇಳ್ತಾ ಇರೋದ್ರೆ ಈ ಆಡಳಿತ ವ್ಯವಸ್ಥೆ ಕೋರ್ಟ್ ನ್ಯಾಯಾಧೀಶ ಸಮಕ್ಷಮ ನಡೆಯುದು. ಅಲ್ಲಿ ಬಂದಿರೋ ಕೂತ್ಕೊಂಡಿರೋ ಸಣ್ಣ ಸಣ್ಣ ಅಧಿಕಾರಿಗಳಿಗೂ ನೀವು ಉತ್ತರ ಕೊಡಕ್ ಆಗೋದಿಲ್ಲ ಅಂದ್ರೆ ನೀವು ಆಡಳಿತ ಅಂತ ನಡೆಸ್ತೀರಿ ಅಂತ ಆಯ್ತು ಅಲ್ಲಿ.
ಅಲ್ಲ, ಕರೆಕ್ಟ್. ಈಗ ನೀವು ಇದನ್ನ ನೀವು ಸತ್ಯವಾದ ಮಾತು ಹೇಳಿದ ಅಲ್ಲಿ ಹೆಂಗಾಗ್ತದೆ ಅಂತಂದ್ರೆ, ಈಗ ನೋಡ್ರಿ, ನಮ್ಮ ಮೇಲಿನವರು ಶಾಸಕರಿದ್ದಾರೆ, ಸಚಿವರೆಲ್ಲ ಇರ್ತಾರೆ, ಹಾಂ ತೋರಿಸ್ತಾರೆ.
ಆದಾಯ ಮತ್ತು ವೆಚ್ಚ ತೋರ್ಸ್ಬೇಕು, ಅವ್ರು ಆಗ್ತಾರೆ.
ಪ್ರತಿ ಸರಿ ಅದೇನಾಗಿ ಗೊತ್ತದೆ, ಅವ್ರು ಮುಂದೆ ಬಂದೆ ಮತ್ತೆ ಅವ್ರು ಲೆಕ್ಕಾಚಾರ ಮಾಡಿ ಸರಿ ಮಾಡಿರ್ತಾರೆ. ಈಗ ಅವರೇ ಮತ್ತೆ ಈಗ ನಾವು ಮತ್ತೆ ತಗೊಂಡು ಹೋಗೋದು, ಅವ್ರ ಅವ್ರ ಮುಂದಿಡೋದು, ಯಾವುದು ಬಿಟ್ಟು ಹೋಗಿಲ್ಲ ಅಂತಲ್ಲ. ಮತ್ತೆ ಅವ್ರು ಕೇಳೋದು ಸಹಜ, ಕೇಳಿದಾಗ್ಲೆಲ್ಲ ಮತ್ತೆ ಅವ್ರ ಮುಂದೆ ಹೋಗ್ತದೆ ಪ್ರಕರಣ, ಮತ್ತೆ ಅದಕ್ಕೆ ತೀರ್ಮಾನ ಆಗ್ತದೆ, ಮತ್ತೆ ಅದಕ್ಕೆ ಒಪ್ಕೊಂಡು ಮತ್ತೆ ಕೊಡ್ಬೇಕು.
ಪ್ರತಿ ಸಲ ನಗರಸಭೆ ಮತ್ತೆ ನಿಮ್ಮ ಕ್ಲಾಶಸ್ ಇದೇ ವಿಷಯದಲ್ಲಿದೆ.
ಗೌಡ್ರು ಅದಕ್ಕೇನೆ ನಿನ್ನೆ ಅವ್ರು ಸ್ಪಷ್ಟನೆ ಮಾಡಿದ್ರು, ದಯವಿಟ್ಟು ನೀವು ಒಂದು ಸರಿ ಒಂದು ಅಮೌಂಟಿಗೆ ಫಿಕ್ಸ್ ಆಗ್ರಿ.
ನೀವು ದುಡ್ಡು ಕೊಡೋದಿಲ್ಲ ಅಂತ ಹೇಳಿ ಅವ್ರು ಎಲ್ಲರೆದುರಿಗೆ ಹೇಳೋದು. ಇಡೀ ಊರಿಗೆ ನೀವು ನಾವು ದೇವಸ್ಥಾನದಿಂದ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳುವಂತ ಒಂದು ಭಾವನೆ ಬರ್ತಾ ಇದೆ. ಅದನ್ನ ಯಾಕೆ ಪ್ರತಿ ಸರಿ ಮಾಡ್ಲಿಕ್ಕೆ ನೋಡ್ತಾ ಇಲ್ಲ?
ಅದು ಸತ್ಯವನ್ನು ಹೇಳ್ತೇವೆ, ಅಂಕ ಅಂಶ
ಅಲ್ಲ, ಪ್ರತಿ ಸಲ ಡಿಸ್ಕಸ್ ಆಗ್ತದೆ
ಪ್ರತಿ ಸಲ ಹಾಂ ಹಾಂ ಹೌದು
ಇವತ್ತು ಲೆಟರ್ ಕರೆಸ್ಪಾಂಡೆನ್ಸ್ ಇಂದ ವಾದ ವ್ಯವಹಾರ ಮಾಡಿಲ್ಲ. ಯಾಕಂದ್ರೆ ಹೆಂಗಿದೆ ಅಂದ್ರೆ ಅವ್ರು ಏನು ಆರ್ಡರ್ ಹಾಕಿದ್ಮೇಲೆ ನಾವು ಹಣ ಕಳಿಸ್ತೇವೆ, ಅಲ್ಲಿವರೆಗೂ ಚರ್ಚೆಲ್ಲೇ ಇರ್ತದೆ.
ಹಾಂ
ಬಿಟ್ರೆ ಅವ್ರ ಕೊನೆಗೆ ಇದಕ್ಕೆ ಇಷ್ಟು ಒಪ್ಕೊಂಡಿದ್ದೀವಿ ಅಂತ ತಗೋತಾರೆ, ಪ್ರಕರಣ ಕ್ಲೋಸ್ ಮಾಡ್ತಾರೆ. ಬಟ್ ಅಲ್ಲಿ ಕೇಳಬೇಕಾದ್ರೆ ಹೋದ್ ಸರಿ ಬಾಕಿ ಇತ್ತು ಅಂತಾರೆ. ಇದು ನಮ್ಗೆ ಅದೇ ಬೇಜಾರು, ಯಾಕಂದ್ರೆ ನಾವು ಕ್ಲೋಸ್ ಮಾಡಿರ್ತೇವೆ.
ಲಾಸ್ಟ್ ಕ್ಲೋಸ್ ಲಾಸ್ಟ್ ಜಾತ್ರೆ ಕ್ಲೋಸ್ ಆಗಿತ್ತು,
ಹಾಂ ಕ್ಲೋಸ್ ಆಗಿದೆಲ್ಲ
ಹೌದು, ಕ್ಲಿಯರ್ ಕ್ಲೋಸ್ ಆಗಿ ರಿಸಿಪ್ಟ್ ಕೊಟ್ಟಿದ್ದಾರೆ,
ಅದು ನಿನ್ನೆ ಕೂಡ ಅವ್ರು ಅದೇ ಅಂದ್ರು, ನೀವ್ ಹೇಳಿದ ತಕ್ಷಣ ಇಲ್ಲ ನಮ್ದು ಇಷ್ಟು ಬಾಕಿ ಇದೆ ಅಂತಂದ್ರು.
ಈ ಬಾಕಿ ಇಲ್ಲ, ಕ್ಲೋಸ್ ಮಾಡ್ಕೊಟ್ಟಿದ್ದಾರೆ
ಬಾಕಿ ಇಲ್ಲ, ಹೇಳಿದ್ದೇವಲ್ಲ ನಾವು.
ಏನು ಅದು ಬರೋ ಹೊಸ ಅಧಿಕಾರಿಗಳಿಗೆ ದೇವಸ್ಥಾನದಿಂದ
ಅವರೇ.
ಬ್ಯಾಲೆನ್ಸ್ ಇದ್ದಂಗೆ ಕಾಣ್ತಾವ.
ಸರಿಯಾಗಿ
ಅಲ್ಲೇ ಯಾಕೆ ವಾಯ್ಸ್
ನಿಮ್ಮ ದಾಖಲೆಗಳನ್ನು ತಗೊಂಡು ಹೋಗ್ಕೊಳ್ಬೇಕು, ಅವ್ರಿಗೆ ತೋರಿಸ್ಬೇಕು.
ಕೊಟ್ ಕೊಡ್ತೇವಲ್ಲ ಅವರಿಗೆ.
ಅವ್ರು ಕೊಟ್ಟಿಲ್ಲ ಅಂದ್ರೆ ತೋರಿಸ್ಬೇಕು. ಅವಾಗ ಜನರಿಗೆ ಗೊತ್ತಾಗ್ತದೆ, ನಮಗೂ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ.
ಇಲ್ಲ. ನಿನ್ನೆ ನೀವು ನೋಡಿದ್ರೆ ಕ್ಲಿಯರ್ ಆಗಿ ಅವ್ರು ಏನು ಮಾಡಿದ್ರು ಗೊತ್ತಾ, ಹೋದ್ ಸರಿ ನಾವು ಇಷ್ಟು ಆರ್ಡರ್ ಹಾಕಿದ್ವಿ ಇಷ್ಟು ಅಂತಂದ್ರು. ಆದ್ರೆ ಅವ್ರು ಕ್ಲಿಯರ್ ಕೊಡಲಿಲ್ಲ. ನಮ್ಮ ಹತ್ರ ಅದೇ ಡಿ ಸಿ ಅವ್ರಿಗೆ ಮಾತ್ರ ಇರೋದು.
ಅಲ್ಲ, ಆರ್ಡರ್ ಹಾಕೋ ಪವರ್ ಅವರಿಗಿದೆಯಾ?
ಡಿ ಸಿ
ಮತ್ತೆ ಡಿ ಸಿ ಹತ್ರ ಯಾಕೆ ನೀವು ಅದನ್ನ ಹೇಳಿಲ್ಲ?
ಅಲ್ಲಿ ಬಂದ ಪ್ರತಿ ಸರಿ ಚೇಂಜ್ ಆಗ್ತಾರೆ.
ಹಾಂ ಹಾಂ
ಆ ಎರಡು ವರ್ಷಕ್ಕೊಮ್ಮೆ ಚೇಂಜ್ ಆದ್ಕೊಳ್ಳೋ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಬೇಕಾಗ್ತದೆ.
ಹೌದು, ಅದೇ ಸಮಸ್ಯೆ. ಅಧಿಕಾರಿಗಳು ವರ್ಷ ಎರಡು ವರ್ಷ ಚೇಂಜ್ ಆಗ್ತಾರೆ, ಆದ್ರೆ ಇಲ್ಲಿ ಹೇಳಿಸ್ಕೊಳ್ಳೋರು ಮಾತ್ರ ಅದನ್ನೇ ಹೇಳಿಸ್ಕೊತಾ ಇರ್ಬೇಕು.
ಹೌದು.
ಅದನ್ನ ಯಾಕೆ ಹಾಕ್ ಮಾಡ್ತೀರಾ?
ಅವ್ರು ಏನ್ ಮಾಡ್ತಾರೆ, ಅಲ್ಲಿ ದಾಖಲೆ ತರ್ಸ್ಕೊಂಡು ಅಲ್ಲಿ ಎಷ್ಟಿದೆ ಅಷ್ಟೇ ಆರ್ಡರ್ ಹಾಕ್ತಾರೆ.
ನಾವು ಪ್ರತಿ ವರ್ಷ ಅವ್ರಿಗೆ ಹೇಳ್ತೇವೆ, ಆದ್ರೆ ಅವರು ಮಾತು ಕೇಳೋದು ಯಾರ್ದು? ಮುನ್ಸಿಪಾಲ್ಟಿ
ಹಾಂ ಅವ್ರದ್ದೇ.
ಅಲ್ಲ, ನೀವು ನೇರ ಹೇಳ್ಬೋಯ್ತಲ್ಲ, ಇವ್ರು ಹೇಳ್ದಂಗೆ ನ್ಯಾಯಾಧೀಶರು ನಡೆದು ಅಂತ ಸ್ಪಷ್ಟ ಹೇಳಿದ್ರೆ ಅವರು ಹೇಳ್ಬೇಕಾಗಿತ್ತಲ್ಲ.
ಅಲ್ಲ, ಅವ್ರಿಗೆ ಗೊತ್ತಿದೆ ಅಲ್ಲ, ವಿಷಯ ಗೊತ್ತಿರೋ ವಿಷಯನೇ ಅಲ್ವಾ ಅದು?
ಇಲ್ಲ, ಅವ್ರಿಗೆ ಅಲ್ಲೇ ಮೀಟಿಂಗ್ ಕರೀರಿ, ಇನ್ನೊಂದ್ಸಲ ನ್ಯಾಯಾಧೀಶರ ಮೀಟಿಂಗ್ ಅವ್ರನ್ನೇ ಕರೆದು ಮಾತಾಡಲ್ಲ.
ನಾವು ಈಗ ಹಂಗೆ ಆಗಿದೆ
ಭಕ್ತರಿಗೆ ನಗರಸಭೆ ಇಂಪಾರ್ಟೆಂಟ್ ಅಲ್ಲ, ದೇವಸ್ಥಾನ ಇಂಪಾರ್ಟೆಂಟ್.
ಅಲ್ಲ, ನಿಜ. ಪ್ರತಿ ಸರಿ ನಾವು ಹಿಂಗೆ ಆಗ್ತದೆ ಅನ್ಕೊಳ್ಳಿ, ಮತ್ತೆ ಸಚಿವರು ಶಾಸಕರು ಹಿಡ್ಕೊಂಡೇ ಕೆಲಸ ಆಗ್ತಾ ಇದೆ ಬಿಟ್ರೆ
ಈ ಸಲ ನಗರಸಭೆ ಮೀಟಿಂಗ್ ಅಲ್ಲಿ ದೇವಸ್ಥಾನದವ್ರು ದುಡ್ಡು ಕೊಟ್ಟಿಲ್ಲ ಹೇಳಿ ಅವರ ಇದ್ರ ಮೀಟಿಂಗ್ ಅಲ್ಲಿ ಹೇಳ್ತಾರೆ.
ನಿಜ
ಆಯ್ತು, ನಿನ್ನೆ ಪೊಲೀಸ್ ಇಲಾಖೆಯವರು ಅದೇ ಅಂದ್ರು, ಪರ್ಮನೆಂಟ್ ಸ್ಟ್ರಕ್ಚರ್. ಈ ವ್ಯವಸ್ಥೆ ಬಗ್ಗೆ ನೀವ್ ಯಾಕೆ ಮಾತಾಡ್ತಾ ಇಲ್ಲ?
ಪರ್ಮನೆಂಟ್ ಸ್ಟ್ರಕ್ಚರ್ ಯಾವ ಲೆಕ್ಕದಲ್ಲಿ ಕೊಡ್ಲಿಕ್ಕೆ ಆಗ್ತದೆ?
ಅವ್ರ ಹತ್ರ ಮಾಡ್ಕೊಟ್
ಒಂದ್ ತಿಂಗಳದ ಮಟ್ಟಿಗೆ ನಮಗೆ ಜಾತ್ರೆ ಪ್ಲಾಟ್ ಕೊಡ್ತಾರೆ ಅವರು, ಜಾಗ ಕೊಡ್ತಾರೆ.
ಹಾಂ.
ನಾವು ಹೇಗೆ ಕಾಯಂ ಕೊಡ್ಲಿಕ್ಕೆ ಆಗ್ತದೆ?
ಅಲ್ಲ, ಹಂಗೆಲ್ಲ ಅವರು ಸಿ ಸಿ ಟಿ ನೀವೇ ಹಾಕ್ಬೇಕು.
ಕರೆಕ್ಟ್, ನಾವೇ ಆಗ್ತಾ ಇದ್ದೇವೆ ಈಗ.
ನೀವು ಸರಿಯಾಗಿ ಉತ್ತರ ಯಾಕೆ ಕೊಡ್ತಾ ಇಲ್ಲ?
ಹಾ, ಅವ್ರ ಯಾಕೆ?
ಅಲ್ಲ, ಈಗ ನಿಮ್ಗೊಂದು ವಿಷಯ ಹೇಳ್ತಾನೆ, ಹಳೆಯದ್ರಲ್ಲಿ ಸಲ್ಡಾನ ಮಾರ್ಕೆಟ್ ಇತ್ತು.
ನಮಗೂ ವ್ಯವಸ್ಥೆ ಗೊತ್ತಿದೆ, ನಿಮಗೂ ಗೊತ್ತಿದೆ.
ನೀವು ಯಾರು ಜಾತ್ರೆ ನೋಡ್ದಂಗಿಲ್ಲ, ಇಷ್ಟು ವರ್ಷಗಟ್ಟಲೆ ನೋಡಿದಿರಿ. ಬಿಡ್ಬೇಕಾದ್ರೆ ಸಲ್ಡಾನ ಮಾರ್ಕೆಟು ಏರಿಯಾ ಅಷ್ಟು ನಮಗೆ ಬಿಟ್ಕೊಡ್ತಿದ್ರು. ಬರ್ತಾ ಬರ್ತಾ ಕ್ರಮೇಣ ಎಲ್ಲವೂ ಅವ್ರು ತುಂಬ್ಕೊಂತ ಬಂದ್ರು, ನಮಗೆ ಕಮ್ಮಿ ಆಗ್ತಾ ಹೋದ್ರು, ಜನ ಜಾಸ್ತಿ ಆಗ್ತಾ ಹೋಗ್ತಾ ಇದ್ರು.
ನೀವು ಕ್ಲೇಮ್ ಮಾಡೋದ್ ಕಮ್ಮಿ ಆಯ್ತು, ಬರ್ತಾ ಇಲ್ಲ ಅಷ್ಟೇ.
ಅಲ್ಲ, ಮೂರುವರೆ ಎಕರೆ ಐತಿ, ಎರಡು ಎಕರೆ ಬಂತು.
ನೀವು ದುಡ್ಡು ಕೊಡ್ತೀರಲ್ಲ ಅವರಿಗೆ, ನೀವು ದುಡ್ಡು ಕೊಡ್ತಾ ಇದೀರಲ್ಲ.
ಹಾ, ಈಗ ನಾಲ್ಕೂವರೆ ಎಕರೆ ನಮ್ಗೆ ಎರಡೂವರೆ ಎಕರೆ ಬಂದಿದೆ. ಈ ಎರಡೂವರೆ ಎಕರೆ ಜಾಗದಲ್ಲಿ ಮತ್ತೆ ಈಗ ಹೆಂಗೆ ಅಂಗಡಿ ಕಮ್ಮಿ ಮಾಡ್ರಿ ಕಮ್ಮಿ ಮಾಡ್ರಿ ಅಂತ ಹೋಗ್ತಾ ಇದ್ದಾರೆ. ಸೊ ಕಮ್ಮಿ ಮಾಡ್ತಾ ಹೋಗೋದಂಗೆ ಆದಾಯನೇ ಕಡಿಮೆ, ವ್ಯವಸ್ಥೆ.